Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ. ಬಹಳಷ್ಟು ಮಂದಿ ಇನ್ನೂ ಪೇಜ್ ಫಾಲೋವರ್ ಆಗಿಲ್ಲ, ಆದ್ರ ಇತ್ತೀಚೆಗೆ ಫಾಲೋವರ್ ಆಗೋ ಸಂಖ್ಯೆ ಹೆಚ್ಚಾಗೈತಿ, ಇನ್ನೂ ಹೆಚ್ಚಾಗ್ಬೇಕ. ಯಾಕಂದ್ರ ವೀಕ್ಷಕರು ಹೆಚ್ಚಾಗತ್ತಾರೆ, ಫಾಲೋವರ್ ಸಂಖ್ಯೆ ಹೆಚ್ಚಾಗತ್ತಾರೆ. ಇನ್ನೂ ಆಗ್ಲಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಪ್ರತಿ ದಿವಸ ಲೈಕ್, ಶೇರ್, ಕಮೆಂಟ್ ಮಾಡೋರಿಗೆ ಕೋಟಿ ಕೋಟಿ ನಮಸ್ಕಾರ. ಇವತ್ತ ಈ ವಿಷಯ ಹೇಳಾಕ ನನಗೂ ಕೆಟ್ಟ ಅನಿಸ್ತೈತಿ, ಯಾಕಂದ್ರ ನಿಮಗೂ ಗೊತ್ತೈತೆ, ಆದ್ರೆ ಯಾರು ಮಾತಾಡಕ್ ತಯಾರಿಲ್ಲ. ಯಾಕೆ ಮಾತಾಡಕ್ ತಯಾರಿಲ್ಲ ಅಂದ್ರ ನಮ್ಮ ಮನೆಗೊಳದಾಗ ಈ ಘಟನೆಗಳಾದಾಗ ನಾವ್ ಹೆಂಗ್ ಮಾತಾಡೋದು? ಈ ಇತ್ತೀಚೆಗೆ ಶಿಕ್ಷಣ ಹೆಚ್ಚಾದ ಕೂಡಲೇ, ಇವತ್ತ ನಾವು ಕಂಪ್ಯೂಟರ್ ಯುಗಕ್ಕೆ ಬಂದ ಕೂಡಲೇ, ಇವತ್ತು ಎಲೆಕ್ಟ್ರಾನಿಕ್ ಮೀಡಿಯಾ, ಇವತ್ತು ಸೋಷಿಯಲ್ ಮೀಡಿಯಾ, ನಾವು ಯಾರು ನೋಡತ್ತೀವಲ್ಲ, ಒಟ್ಟಾರೆ ನಮ್ಮ ಸಂಸ್ಕೃತಿ ಸಂಪ್ರದಾಯಗಳನ್ನ ಬಿಟ್ಟು ಬಿಟ್ಟಿದ್ದೇವೆ ನಾವು. ನೋಡ್ರಿ, ನೀವು ಮೊದಲ ಮದುವೆ ಆದ್ಮ್ಯಾಗ ಒಂದ್ ಮೂವತ್ ನಲ್ವತ್ ಐವತ್ತು ವರ್ಷದಿಂದ ಒಡಪ ಕಟ್ಟಿ ಗಂಡನ ಹೆಸರು ಹೇಳ್ರೆ ನಾಚ್ಕೋತ್ ಒಡಪ ಕಟ್ಟಿ ಗಂಡನ ಹೆಸರು ಹೇಳ್ತಿದ್ರು. ಆದ್ರೆ ಇತ್ತೀಚೆಗೆ ಸಾಂಪ್ರದಾಯಿಕ ಮದುವೆಗಳ ಕಡಿಮೆ ಆಗಿದಾವ. ಒಂದ್ ದಿವ್ಸ ಎಂಗೇಜ್ಮೆಂಟ್ ಮಾಡುದು, ಆ ಎಂಗೇಜ್ಮೆಂಟ್ಗೂ ಅಡಿಗೆ ಮಾಡಿಸೋದ ಪ್ಯಾಕೇಜ್ದಾಗ ಕೊಟ್ಟು ಬಿಡುದು, ಆಮ್ಯಾಗ ಮದುವೆ ಹಾಲ್ ಹಿಡಿದು, ಮದುವೆ ಒಳಗ ಹಳೆ ಪದ್ಧತಿಗಳು ಯಾವನೂ ಈಗ ಆಚರಣೆ ಮಾಡಕ್ ತಯಾರಿಲ್ಲ. ಎಲ್ಲ ಅವ್ರು ರೆಡಿಮೇಡ್ ಅನ್ನ ಒಬ್ರು ಯಾರೋ ಗುತ್ತಿಗೆ ಹಿಡಿತಾರೋ ಆ ಕಾರ್ಯಕ್ರಮಗಳನ್ನ ಅದು ಶಾಸ್ತ್ರೋಕ್ತವಾಗಿ ಮಾಡುದು ಕಡಿಮೆ ಆಗಿಬಿಟ್ಟೈತಿ. ಹಾಲ್ ಹಿಡಿದು ಅಲ್ಲಿ ಊಟದ ಪ್ಯಾಕೇಜ್ ಕೊಡುದು, ಊಟ ಮಾಡುದು, ಹೋಗ್ಬಿಡುದು. ಒಂದ ದಿವಸದಾಗ ಮದುವೆ. ಮೊದಲ ಮದ್ವಿ ಮಾಡ್ಬೇಕಾದ್ರೆ ಮೂರ ನಾಲ್ಕು ನಾಲ್ಕು ತಿಂಗಳ ಹಿಡಿತೈತಿ. ಕಾರ್ಡ್ ಮಾಡಿಸೋದಾತು, ದೇವಕಾರ್ಯ ಮಾಡೋದಾತು, ಆಮೇಲೆ ಆ, ಯಾ- ಗ- ಗಂಡಿನವ್ರ ಮನೆ ಹೆಣ್ಣಿನ ಮನೆಗೆ ಬರುದು, ಹೆಣ್ಣಿನವ್ರ ಗಂಡಿನ ಮನೆಗೆ ಹೋಗುದು, ಬಳಿ ಇಳಿಸೋ ಕಾರ್ಯಕ್ರಮ, ದೇವಕಾರ್ಯ, ಅನೇಕ ಕಾರ್ಯಕ್ರಮಗಳು ಆಗ್ತಿದ್ವು. ಈಗ ಎಲ್ಲೂ ಕಾಣಕ್ ಸಿಗುದಿಲ್ಲ ಅವು. ನಾಲ್ಕೆ ವರ್ಷ ಒಂದ ದಿನದಾಗ ಎಸ್ ಒಂದು ಎಂಗೇಜ್ಮೆಂಟ್ ಮದ್ವೆ ಆದ್ರೆ ಮುಗಿದೋತು. ಮತ್ತ ಮದುವೆ ಆಗಿ ವಿಶೇಷವಾಗಿ ಎಂಬತ್ತು ಟಕ್ಕೆ ಹೆಣ್ಮಗಳು ಇತ್ತೀಚೆಗೆ ನಮ್ಮ ಒಂದು ಸರ್ವೆ ಪ್ರಕಾರ ಇತ್ತೀಚಿನ ಯುವತಿಯರ ಗಂಡನ ಮನೆಗೆ ಬರುದಿಲ್ಲ, ಡೈರೆಕ್ಟ್ ಬೇರೆ ಮನೆಯನ್ನ. ಯಾಕಂದ್ರೆ ಅವರು ಬಿ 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 ಮಾಡಿರ್ತಾರೋ, ಎಂ ಬಿ ಬಿ ಎಸ್ ಮಾಡಿರ್ತಾರೋ, M C A, B B A ಯಾವ್ದಾರ ಕೋರ್ಸ್ ಮಾಡಿರ್ತಾರೆ ಎಲ್ಲ ಹೆಣ್ಮಕ್ಳಿಗೆ. ಗಂಡ ಚಲೋ ಇದ್ದಂದ್ರ ಡೈರೆಕ್ಟ್ ಹೇಳ್ಬಿಡ್ತಾರೆ, ನಾವೇನ್ ತವ್ರ ಮನೆಗೆ ನಿನ್ಗ ಬರುದಿಲ್ಪ, ನಿನ್ ಮನೆಗೆ ಬೇರೆ ಬಾಡಿಗೆ ಮನ್ಯಾಗ ಇರೋಣಂತ. ಒಟ್ಟಾರೆ ಇವತ್ತ ಅತ್ತಿ ಮಾವ ಸೇವೆ ಮಾಡೋ ಪ್ರವೃತ್ತಿ ಬಾಳ ಮಂದಿ ಹೆಣ್ಮಂದಿ ಹೆಣ್ಮಕ್ಳ ಕಡೆ ಕಡಿಮೆ ಆಗೈತಿ. ಇವತ್ತ ನೀವು ನೋಡ್ರಿ, ನೀವು ಮೊದಲ ರೀ ಅಂತಿದ್ರು ಅವ್ರು ಗಂಡಗ. ಇತ್ತೀಚೆಗೆ ನೋಡ್ರಿ, ನೀವು ಯಾವುದೇ ಒಂದು ಮನ್ಯಾಗ ಹೋದ್ರಂದ್ರ ಗಂಡನ ಹೆಸರು ಹಿಡ್ದ ಕರೀತಾರ ಡೈರೆಕ್ಟ್. ಮತ್ತ ಅದಕ್ಕೆ ಮಂಗ್ಯಾನ್ ಬಾಲ ಹಚ್ಚಿರು ಹಚ್ಚಿರ ಅಂತ ಒಂದ ಸಂಸ್ಕೃತಿ ಸಂಪ್ರದಾಯ ಇವತ್ತು ಬೆಳೆದು ಬಂದೈತಿ. ಅದು ಆಗಬಾರ್ದು. ಯಾಕಂದ್ರ ನಮ್ಮ ದೇಶದ ಸಂಸ್ಕೃತಿ ಬಹಳ ದೊಡ್ಡದೈತಿ. ಅನೇಕ ದೇಶಗಳದಾಗ ಆಚರಣೆ ಮಾಡ್ತಾರೆ ನಮ್ಮ ದೇಶದ ಸಂಪ್ರದಾಯವನ್ನು. ಅದಕ್ಕ ಇವತ್ತು ಒಬ್ಬ ಹೆಣ್ಮಗಳ ಒಡಪ ಕಟ್ಟಿ ಒಡಪ ಕಟ್ಟಿ ಗಂಡನ ಹೆಸರು ಹೇಳಿದ್ ಯಾಕೋ ನಿಮ್ ಮುಂದೆ ಹೇಳ್ಬೇಕನ್ಸೈತಿ. ಇವತ್ತ ಅದನ್ನ ನಿಮ್ ಮುಂದೆ ಹೇಳತ್ತೀವಿ. ಅದನ್ನ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ಆಲದ ಎಲೆಯ ಮೇಲೆ ಕೃಷ್ಣ ಮಲಗಿರುವುದು ಇದೆಂಥ ಚಮತ್ಕಾರ. ಸಂದೀಪ್ ಅವರ ಹೆಸರು ಹೇಳ್ತೀನಿ, ಎಲ್ಲರಿಗೂ ನಮಸ್ಕಾರ. ಎರಡನೇದಾಗಿ, ಕಡ್ಡಿ ಕಡ್ಡಿ ಸೀರಿ ಸವತಲಿ ಬಂಗಾರ. ಸಂದೀಪ್ ಅವರ ಹೆಸರು ಹೇಳ್ತೀನಿ, ಸಾವಕಾಶ್ ಕೇಳ್ರಿ. ಮೂರನೇದು, ಕಾಲಿಗೆ ಕಾಲುಂಗರ ಚಂದ, ಕೊರಳಿಗೆ ಮಾಂಗಲ್ಯ ಚಂದ. ಕಾಲಿಗೆ ಕಾಲುಂಗರ ಚಂದ, ಕೊರಳಿಗೆ ಮಾಂಗಲ್ಯ ಚಂದ, ಹನಿಗೆ ಕುಂಕುಮ ಚಂದ, ನಮ್ಮ ಸಂದೀಪ್ ಅವರಿಗೆ ನಾನೇ ಚಂದ. ಮೂರನೇದಾಗಿ, ಆ, ಗುರು ಕಟ್ಟಿದ ಗಂಟು, ಗುರು ಕಟ್ಟಿದ ಗುಳದಾಳಿ, ಬ್ರಹ್ಮ ಕಂಟಿ ಕಟ್ಟಿದ ಗಂಟು, ಮಾಯೆಯಿಂದ ಮಾಲಿ ಹಾಕ್ತಾರೆ ಸಂದೀಪ್ ಅವರು. ಆಮೇಲೆ ನಾಲ್ಕನೇದು, ಉದುರ್ ಉದುರ್ ಉಪ್ಪಿಟ್ಟು ಪದರ್ ಪದರ್ ಚಪಾತಿ. ಉದುರ್ ಉದುರ್ ಉಪ್ಪಿಟ್ಟು ಪದರ್ ಪದರ್ ಚಪಾತಿ, ತುತ್ತಿಗೊಮ್ ತುಪ್ಪ ಬೇಡ್ತಾರೆ ಸಂದೀಪ್ ಅವರು. ಐದನೇದ, ಉಪ್ಪಿಟ್ಟು ಉದುರ್ ಬಾಳ ಚಪ್ ಉಪ್ಪಿಟ್ಟು ಉದುರ್ ಬಾಳ, ಉಳ್ಳಾಗಡ್ಡಿ ಪದರ್ ಬಾಳ. ಉಪ್ಪಿಟ್ಟು ಉದುರ್ ಬಾಳ, ಉಳ್ಳಾಗಡ್ಡಿ ಪದರ್ ಬಾಳ, ನನ್ ಮ್ಯಾಲ ಸಂದೀಪ್ ಅವರ ನೆದ್ರ ಬಾಳ. ಕೊನೆಯದಾಗಿ ಆರನೇದ, ಲಕ್ಷ್ಮೀ ಪೂಜೆ ಮಾಡುವುದು ಭಾಗ್ಯಕ್ಕಾಗಿ, ಸರಸ್ವತಿ ಪೂಜೆ ಮಾಡುವುದು ವಿದ್ಯೆಗಾಗಿ, ನಮ್ಮ ಸಂದೀಪ್ ಅವರ ಪಾದ ಪೂಜೆ ಮಾಡುವುದು ಮಾಂಗಲ್ಯ ಭಾಗ್ಯಕ್ಕಾಗಿ.